ಕೇಂದ್ರ ಜುಮ್ಮಾ ಮಸೀದಿ ಹಾಗೂ ಸಯ್ಯದ್ ಮದನಿ ದರ್ಗಾ ಸಮಿತಿ ಇದರ ಆಶ್ರಯದಲ್ಲಿ ಸೈಯದ್ ಫಜಲ್ ಕೋಯಮ್ಮ ತಂಗಳ್ ಕೂರತ್ ಅವರ ಆಂಡ್ ನೇರ್ಚೆ ಕಾರ್ಯಕ್ರಮ ಉಳ್ಳಾಲ ಕೇಂದ್ರ ಜುಮ್ಮಾ ಮಸೀದಿಯಲ್ಲಿ ನಡೆಯಿತು. ududpi ಸಂಯುಕ್ತ ಖಾಸಿ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿ ದುವಾ ನೆರವೇರಿಸಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಪೆರೋಡ್ ಅಬ್ದುಲ್ ರೆಹಮಾನ್ ಸಖಾಫಿ ಮಾತನಾಡಿ, ಮರಣ ಹೊಂದಿದವರ ಒಳ್ಳೆಯ ಕಾರ್ಯ ಮಾತ್ರ ನೆನಪಿಡಬೇಕು ಎಂದು ಇಸ್ಲಾಂ ಸಾರಿದೆ. ವಿದ್ಯಾರ್ಥಿಗಳು ಬಹಳಷ್ಟು ಆಸಕ್ತಿಯಿಂದ ಶಿಕ್ಷಣ ಪಡೆಯಬೇಕು, ಶಿಕ್ಷಣದಿಂದ ಮಾತ್ರ ಜೀವನ ಯಶಸ್ಸು ಸಾಧ್ಯ ಎಂದು ಕರೆ ನೀಡಿದ್ದಾರೆ. ಅಬ್ದುಲ್ ಲತೀಫ್ ಸಖಾಫಿ ಮದನೀಯಂ ಧಾರ್ಮಿಕ ಉಪನ್ಯಾಸ ನೀಡಿದರು. ಸೈಯದ್ ಜಲಾಲುದ್ದೀನ್ ಅಲ್ ಹಾದಿ ತಂಗಳ್ ಉಜಿರೆ ಸಮಾರೋಪ ದುವಾ ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಫಾರೂಕ್ ಅಬ್ಬಾಸ್ ಹಾಜಿ ಕೋಟೆಪುರ, ಪ್ರಧಾನ ಕಾರ್ಯದರ್ಶಿ ಶಿಹಾಬುದ್ದೀನ್ ಸಖಾಫಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
بسم الله الرحمن الرحيم. قل أعوذ برب الفلق من شر ما خلق ومن شر غاسق إذا وقب ومن شر النفاثات في العقد ومن شر حاسد إذا حسد. بسم الله الرحمن الرحيم. قل أعوذ برب الناس ملك الناس إله الناس من شر الوسواس الخناس الذي يوسوس في صدور الناس من الجنة والناس. الحمد لله رب العالمين الذي أنعم علينا وهدانا إلى دين الإسلام حمدا كثيرا طيبا مباركا. അതുപോലെ തന്നെ നമ്മുടെ ധാരാളം ഉലമാക്കന്മാർ, പണ്ഡിതന്മാർ, അവർക്കെല്ലാം ഇവിടെ അവരുടെ സേവനയാണ് ഇവിടുത്തതായിരിക്കുന്ന, ഇവിടെ എടുത്തു കാണുന്നതായിരിക്കുന്ന സേവനം. സുബ്ഹാനല്ലാഹ്, നമുക്കെല്ലാം എന്ത് അള്ളാഹിൻ്റെ അടുക്ക് പറയാനുണ്ട്? നമുക്ക് അള്ളാഹ് ചെയ്ത നിഅമത്തെന്ത് കുറച്ചല്ല, ധാരാളം അള്ളാഹു കണക്കില്ലാത്ത നിഅമത്ത് ചെയ്തിട്ടുണ്ട്.